ಹಾಲು ಉತ್ಪಾದಕರಿಗೆ ಸರ್ಕಾರ 67 ಕೋಟಿ ರು ಪ್ರೋತ್ಸಾಹ ಹಣವನ್ನು ಬಾಕಿ ಉಳಿಸಿಕೊಂಡಿದ್ದು, ಒಂದು ತಿಂಗಳ ಒಳಗೆ ವಿತರಿಸದಿದ್ದಲ್ಲಿ ಎಲ್ಲೆಡೆ ಪ್ರತಿಭಟನೆಗೆ ಮುಂದಾಗುವುದಾಗಿ ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಎಚ್ಚರಿಕೆ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದ ವೇಳೆ ಗುಣಮಟ್ಟದ ಹಾಲು ಉತ್ಪಾದಕರಿಗೆ 5 ರು ಪ್ರೋತ್ಸಾಹಧನ ಘೋಷಣೆ ಮಾಡಿ ಹಾಲು ಉತ್ಪಾದಕರಿಗೆ ಸಹಕಾರಿಯಾಗಿದ್ದರು. ಇಂದಿನ ಕಾಂಗ್ರೆಸ್ ಸರ್ಕಾರ ಇದುವರೆಗೆ 67 ಕೋಟಿ ರು ಹಣವನ್ನು ಬಾಕಿ ಉಳಿಸಿಕೊಂಡಿದ್ದು, ಕೂಡಲೇ ಆ ಹಣವನ್ನು ಉತ್ಪಾದಕರಿಗೆ ವಿತರಿಸಬೇಕೆಂದು ಒತ್ತಾಯಿಸಿದರು. ಜೊತೆಗೆ ಅಧಿಕಾರಿಗಳ ಮೂಲಕ ಸಹಕಾರ ಸಂಘದ ಕಾನೂನನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದು, ಎಲ್ಲೆಡೆ ಸಹಕಾರ ಸಂಘಗಳಲ್ಲಿ ಜೆಡಿಎಸ್ ನಿರ್ದೇಶಕರನ್ನು ಕಾನೂನು ಬಾಹಿರವಾಗಿ ವಜಾಗೊಳಿಸಿ ಅಧಿಕಾರದ ದರ್ಪ ತೋರುತ್ತಿರುವುದಾಗಿ ಕಿಡಿಕಾರಿದರು. ಕೆಆರ್ಪೇಟೆ ಶಾಸಕ ಎಚ್ಡಿ ಮಂಜು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಸಹಕಾರ ಸಂಘಗಳನ್ನು ಕಬ್ಜಾ ಮಾಡಿಕೊಳ್ಳಲು ಹೊರಟಿರುವುದಾಗಿ ಕಿಡಿಕಾರಿದರು. ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರ ಸಹಕಾರ ಸಂಘಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಚುನಾಯಿತ ನಿರ್ದೇಶಕರನ್ನು ವಜಾಗೊಳಿಸಿ ವಿಕೃತಿ ಮೆರೆಯುತ್ತಿರುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರನ ಒತ್ತಾಯ ಮಾಡ್ತೀವಿ, ದಯವಿಟ್ಟು ಸರ್, ಹೈನುಗಾರಿಕೆನ ಏನು ನಂಬಿದ್ದಾರೆ ಅವ್ರಿಗೆ ಹೊಡಿಬೇಡಿ, ಅವ್ರ ಹೊಟ್ಟೆ ಮೇಲೆ ಕಲ್ಲು ಹೊಡಿಬೇಡಿ, ದಯವಿಟ್ಟು ಆ ಏನು ಬಿಡುಗಡೆ ಮಾಡಬೇಕು ಹಣನ ಬಿಡುಗಡೆ ಮಾಡಿ ಅಂತ ಹೇಳ್ತಾ ನಾವು ಸರ್ಕಾರನ ಒತ್ತಾಯ ಮಾಡ್ತೀವಿ.
ಸರ್, ಮತ್ತು ನಂದಿನಿ ಫ್ರಾಂಚೈಸಿಗಳಲ್ಲಿ ನಿಮ್ಮ ನಂದಿನಿ ಬೂತ್ಗಳಿದಾವಲ್ಲ, ಅಲ್ಲಿ ಬೇರೆ ಪ್ರಾಡಕ್ಟ್ಗಳು ಮಾರಾಟ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆನೇ ಗಮನಕ್ಕೆ ಬಂದಿದೆಯಾ ನಿಮ್ಮದು?
ಸರ್, ಅಲ್ಲಿ ನಮ್ಮದು 2-3 ಕೈಂಡ್ ಆಫ್ ಫ್ರಾಂಚೈಸಿ ಇವೆ ಸರ್. ಇದೇನಾಗಿತ್ತೆ, ಬೇರೆ ಬೇರೆ ಏಜೆನ್ಸಿ ಅಲ್ಲಿ ಎಕ್ಸ್ಕ್ಲೂಸಿವ್ಲಿ ನಂದಿನಿ ಅಂದಾಗ ಅವ್ರು ಬೇರೆ ಮಾರಬಾರ್ದು. ಈಗ ಬೇರೆ ಅಂಗಡಿಗಳಲ್ಲಿ ಎಲ್ಲ ಇದ್ದಾಗಲೂ ನಾವು ಏಜೆನ್ಸಿಗಳು ಕೊಟ್ಟಿವಿ, ಅವ್ರು ಮಾರ್ತಾರೆ. ನಮ್ಮದು ನಂದಿನಿದೇ ಸವಲತ್ತು ತಗೊಂಡಾಗ ಅವ್ರು ಬೇರೆ ಮಾರಬಾರ್ದು ಅಂತ ಮಾರಾಟ ಆಗಿದ್ದರೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಸರ್. ಅಂತ ಆಡಳಿತ ಮಂಡಳಿ ಇರ್ಬೋದು, ಅಲ್ಲಿನ ನಿರ್ದೇಶಕರುಗಳಿರ್ಬೋದು, ಏಕಾಏಕಿ ಅವ್ರನ್ನ ವಜಾ ಮಾಡುವಂಥದ್ದು ಇರ್ಬೋದು, ಸಂಘಗಳನ್ನ ವಜಾ ಮಾಡುವಂಥದ್ದು ಇರ್ಬೋದು, ಕೇವಲ 10 ದಿನಕ್ಕೆ 15 ದಿನಕ್ಕೆ ಅವ್ರನ್ನ ವಜಾ ಮಾಡುವಂಥದ್ದು ಪರಿಸ್ಥಿತಿಗಳು ಇವತ್ತು ಉದ್ಭವ ಆಗಿದೆ. ಇವತ್ತು ಸಹಕಾರ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಸರ್ಕಾರದ ಒತ್ತಡ, ಎಲ್ಲಿ ಕಾಂಗ್ರೆಸ್ನ ತರಬೇಕು, ಕಾಂಗ್ರೆಸ್ ಬೋರ್ಡ್ಗಳೇ ಇರಬೇಕು ಅನ್ನೋದು ಅವರ ಒಂದು ಒತ್ತಾಯದ ಮೇರೆಗೆ ಇವತ್ತು ಅಧಿಕಾರಿಗಳು ಅವರ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಶಾಶ್ವತ ಅಲ್ಲ, ಸರ್ಕಾರಗಳು ಬರ್ತವೆ ಹೋಗುತ್ತವೆ. ನೀವು ಇವತ್ತು ರೈತರು ಪರವಾಗಿ ನಿಂತ್ಕೋಬೇಕು, ಉತ್ಪಾದಕರ ಪರವಾಗಿ ನಿಂತ್ಕೋಬೇಕು, ಸಹಕಾರ ಸಂಘಗಳ ಪರವಾಗಿರಬೇಕು. ನೀವು ಯಾವ ಈ ಥರ ಮುಲಾಜ್ಗೊಳಗಾಗಿ ಮಾಡಿದ್ರೆ ನಮ್ಮ ಎರಡೂ ಪಕ್ಷ ಇವತ್ತು BJP ಇರ್ಬೋದು, JDS ಪಕ್ಷ, ಮುಂದಿನ ದಿನಗಳಲ್ಲಿ ನಾವು ನಮ್ಮ ನಾಯಕರುಗಳ ಜೊತೆ ಚರ್ಚೆ ಮಾಡಿ, ನಮ್ಮ ಮಂಜಣ್ಣವರು ಇದ್ದಾರೆ MLA ಅವರು, ಎಲ್ಲರೂ ನಾವು ಚರ್ಚೆ ಮಾಡಿ ನಾವು ಉಗ್ರವಾದ ಪ್ರತಿಭಟನೆ ನಾವು ಮಾಡ್ತೀವಿ. ಸರ್ಕಾರ ಇವು ಏನು ಇವತ್ತು ಸಹಕಾರ ಇಲಾಖೆ ಅಧಿಕಾರಿಗಳು ಕಾನೂನಾತ್ಮಕ ಕೆಲಸ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ವಿರುದ್ಧವಾದ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಕೋರ್ಟ್ ಮುಖಾಂತರ ಮರು ಆಯ್ಕೆ ಮಾಡಿ ಪುನಃ ಅಂತ ಬರುವಂಥ ಸಂದರ್ಭ ಇದೆ. ನನ್ನ ಸೋದರಿ ರೂಪ ಅವರು ಒಬ್ಬ ಹೆಣ್ಮಗಳಾದರೂ ಸಹ ಇವತ್ತು ಅವಳು ನನ್ಗೆ ಅನ್ಯಾಯ ಆಗಿದೆ ಅಂತ ಸಂದರ್ಭದಲ್ಲಿ ಅವಳು ನಮ್ಮ ಹೈಕೋರ್ಟ್ನ ಸಹ ಪ್ರಶ್ನೆ ಮಾಡಿದ್ರು. ಪುನಃ ಭಾರತ ಸರ್ಕಾರದ ಭಾರತದ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಒಂದು ಆದೇಶ ಮಾಡ್ಕೊಂಡ್ಬಂದರು. ಸಹಕಾರಿ ವ್ಯವಸ್ಥೆಗೆ ವಿರುದ್ಧವಾಗಿ, ನಿಯಮಕ್ಕೆ ವಿರುದ್ಧವಾಗಿ, ಒಂದು ಜನಪ್ರತಿನಿಧಿ ಕಾಯ್ದೆಗೆ ವಿರುದ್ಧವಾಗಿ ಒಂದು ಆದೇಶ ಮಾಡಿದ್ರಿಂದ ಅದು ರದ್ದು ಮಾಡ್ಕೊಂಬಂದರು. ಅದಾದ ನಂತರ ಪುನಃ ಅಟಕ್ ಬಿದ್ದು ಈ ಸರ್ಕಾರ ಸ್ಥಳೀಯ ಕಾಂಗ್ರೆಸ್ ಮುಖಂಡರುಗಳು, ಜನಪ್ರತಿನಿಧಿಗಳು ಒಬ್ಬ ಸಾಮಾನ್ಯ ಹೆಣ್ಮಕ್ಳ ಮೇಲೆ ಅವ್ರ ದೌರ್ಜನ್ಯನ ನಮ್ಮ ಅಟಕ್ ಬಿಟ್ಟು ಪುನಃ AR ಮುಖಾಂತರ ವಜಾ ಮಾಡ್ಸೋಕೆ ಕೆಲಸ ಮಾಡಿದ್ರು. ಆ ವಜಾ ಮಾಡಿದಂಥ ಆದೇಶನ ಇವತ್ತು 8ರಿಂದ 10 ವರ್ಷ, 12 ವರ್ಷ ಹಾಕಿದೆ ಕೇಸ್ಗಳು ಹಾಕಿ ಸಹಕಾರಿ ವ್ಯವಸ್ಥೆಯಲ್ಲಿ. ಆ ಕೇಸ್ಗಳು ಇನ್ನೂ ಇತ್ಯರ್ಥ ಆಗಿಲ್ಲ. ಆ ಕೇಸ್ಗಳು ಇನ್ನೂ ಇತ್ಯರ್ಥ ಆಗಿಲ್ಲ. ಇವ್ರಿಗೆ ಒಂದು 7ರಿಂದ 8 ದಿವಸದಲ್ಲಿ ಹಾಕಿದಂಥ ಕೇಸನ್ನು ಫೈಲ್ ಮಾಡಿಕೊಂಡು ಅದಕ್ಕೆ ಇವರಿಂದ ಮರು ಆನ್ಸರ್ ಪಡೆದೇನೆ AR ಅವರು ಪುನಃ ಅವರ ಸದಸ್ಯತ್ವವನ್ನು ರದ್ದು ಮಾಡಿದ್ರು. ಕೇವಲ 2ರಿಂದ 3 ದಿವಸದಲ್ಲಿ ನಮ್ಮ ಉಚ್ಚ ನ್ಯಾಯಾಲಯ ಅವ್ರಿಗೆ ಮುಕ್ಕು ಕೊಡ್ದಂಗೆ ಆದೇಶನ ರದ್ದುಪಡಿಸಿದೆ. ಇದು ಬೇಕಾದ ಅವಶ್ಯಕತೆ ಇದೆಯಾ? ಇದು ಡೆಮೋಕ್ರಸಿ ಸಿಸ್ಟಮ್ಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ ಅಲ್ವಾ? ಅಧಿಕಾರಿಗಳಿಗೆ ನಾನೊಬ್ಬ ಶಾಸಕನಾಗಿ ನಾನು ಕಿವಿ ಮಾತು ಹೇಳ್ತೀನಿ. ಇವತ್ತು ಸರ್ಕಾರಗಳು ಹೋಯ್ತಾ ಇರ್ತವೆ, ಬರ್ತಾ ಇರ್ತವೆ. ಜನಪ್ರತಿನಿಧಿಗಳು ಇವತ್ತು ಇದ್ದವರು ನಾಳೆ ಬೇರೆದಾಗ್ತಾರೆ. ನೀವು ಬಹುತೇಕ ನಿಮ್ಮ ಜೀವನದ 60 ವರ್ಷ ಕೆಲಸ ಮಾಡಬೇಕಾಗಿದೆ. ಜೀವನದಲ್ಲಿ ಕಪ್ಪು ಚುಕ್ಕಿ ತಗೊಳ್ಳೋಂಥ ಕೆಲಸ ಮಾಡೋದು ಬೇಡ. ಸಹಕಾರಿ ನಿಯಮಗಳಿಗೆ ವಿರುದ್ಧವಾಗಿ ಯಾರ್ದೋ ಒತ್ತಡಕ್ಕೆ, ಯಾರ್ದೋ ಮುಲಾಜಿಗೆ, ಯಾರನ್ನೋ ಮೆಚ್ಚೋಕ್ಕೋಸ್ಕರ ಒಬ್ಬ ಎಲೆಕ್ಟೆಡ್ ಸಹಕಾರಿ ಪ್ರತಿನಿಧಿನ ವಜಾ ಮಾಡಿಸೋದು ಒಳ್ಳೆ ಬೆಳವಣಿಗೆ ಅಲ್ಲ. ಇದಷ್ಟೇ ಅಲ್ಲ, ಬಹುತೇಕ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಕಡೆಯಲ್ಲೂ ಸಹ ಸ್ಥಳೀಯ ಪ್ರಾಥಮಿಕ MPCS ಇರ್ಬೋದು, ಫ್ಯಾಕ್ಸ್ ಇರ್ಬೋದು, ಇನ್ನಿತರೆ ಸಹಕಾರಿ ಸಂಸ್ಥೆಗಳಿರ್ಬೋದು, ಸಣ್ಣ ಪುಟ್ಟ ನ್ಯೂನ್ಯತೆಗಳಿದ್ರೂ ಸಹ ಅವ್ರಿಗೆ, ಅವರ ಹಿಂಬಾಲಕರಿಗೆ ಅದನ್ನು ಮರಮಾಚಿ ತಿದ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಾರೆ. ಅದೇ JDS ಮತ್ತು BJP ಕಾರ್ಯಕರ್ತರಾದ ಇದ್ದರೆ ಅದು ಇಲ್ಲದೆ ಹೋದರೂ ಸಹ ಅಧಿಕಾರಿಗಳ ಮುಖಾಂತರ ಅದನ್ನು ಕ್ರಿಯೇಟ್ ಮಾಡಿಸಿ ಅವ್ರನ್ನ ವಜಾ ಮಾಡೋಂಥ ಕೆಲಸ ಮಾಡುತ್ತೆ. ಇವರು ಅವರ ನಿರ್ಧಾರಕ್ಕೆ, ಅವರ ಒಂದು ಒಂದು ಧೋರಣೆಗೆ, ಅವರ ಒಂದು ನಡವಳಿಕೆಗೆ ನನ್ನ ಧಿಕ್ಕಾರ ಹೇಳ್ತೀನಿ. ಮುಂದೆ ಇದು ಮುಂದುವರೆದ್ರೆ, ಇದೇ ಥರ ಮುಂದುವರೆದ್ರೆ ಅನಿವಾರ್ಯವಾಗಿ ಬೃಹತ್ ಪ್ರತಿಭಟನೆ ಮಾಡಬೇಕಾಯ್ತದೆ. ಅಧಿಕಾರಿಗಳು ಸಹ ಕಾನೂನು ಕೈಗೆತ್ಕೊಂಡು ಕೆಲಸ ಮಾಡಿದ್ರೆ, ಒಬ್ಬ ಎಲ್ಲಾನು ತಿಳಿದಂಥ ಅಧಿಕಾರಿ ಸಹಕಾರಿ ನಿಯಮವನ್ನು ಗಾಳಿಗೆ ತೂರಿ ಕಾನೂನು ಕೈಗೆತ್ಕೊಂಡು ಕೆಲಸ ಮಾಡಿದ್ರೆ, ಸಾರ್ವಜನಿಕರು ಸಹ ಅನಿವಾರ್ಯ ಕಾನೂನನ್ನ ಕೈಗೆತ್ಕೊಳ್ಳುವಂಥ ಪ್ರಸಂಗವನ್ನು ನಿರ್ಮಾಣ ಮಾಡಿದ್ರೆ ಆ ಪ್ರಸಂಗ ಆಯ್ತದೆ. ಬೇರೆದಕ್ಕೆ ಅವಕಾಶ ಮಾಡಿಕೊಳ್ಳುವಂಥ ನಮ್ಮ ವಾಹಿನಿ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡುತ್ತೆ. ಗುಣಮಟ್ಟದ ಹಾಲನ್ನ ರಾಜ್ಯದಿಂದ ಉತ್ಪಾದನೆ ಮಾಡ್ತಾ ಇದ್ದಾರೆ. ಇವತ್ತು ಮಕ್ಕಳಿಗೆ ಮನೆಯಲ್ಲಿ ಸ್ವಲ್ಪ ಹಾಲು ಮಡಿಕೊಂಡ್ರೂ ಎಲ್ಲೂ ನಮ್ಗೆ ಆದಾಯ ಕುಂಠಿತ ಆಗ್ತದೆ, ನಮ್ಮ ದಿನಬಳಕೆಗೆ ಹಿಂಸೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಎಲ್ಲ ಹಾಲನ್ನು ಸಹ ಸರಬರಾಜು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಸರ್ಕಾರ, ಹಿಂದಿನ ಸರ್ಕಾರ ಯಡಿಯೂರಪ್ಪ ಅವರು ಮತ್ತು ಕುಮಾರಣ್ಣವರ ಒಂದು ಸಹಕಾರದಲ್ಲಿ, ದೇವೇಗೌಡರ ಮಾರ್ಗದರ್ಶನದಲ್ಲಿ ಪ್ರೋತ್ಸಾಹಧನ ಏನು ಮಾಡಿದ್ರು, ಉತ್ತಮವಾದ ಗುಣಮಟ್ಟದ ಹಾಲನ್ನ ಉತ್ಪಾದನೆ ಹಾಕುವಂಥವ್ರಿಗೆ, ಸರಬರಾಜು ಮಾಡೋಂಥವ್ರಿಗೆ 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಏನು ನಿಗದಿ ಮಾಡಿದರು. ಅದು ಬಹುತೇಕ ರಾಜ್ಯದಲ್ಲಿ 800 ಚಿಲ್ಲರೆ ಕೋಟಿ, ನಮ್ಮ ಜಿಲ್ಲೆಯಲ್ಲಿ 67 ಕೋಟಿ ಬಾಕಿ ಇದೆ. ಯಾಕೆ ಈ ಥರ ಸರ್ಕಾರ ಅನಾವಶ್ಯಕವಾಗಿ ಬೇರೆ ಬೇರೆ ರೈತರು ಪರ ಸರ್ಕಾರ ಅಂತ ಹೇಳುತ್ತೆ, ಈ ರೈತರಿಗೆ ಕೊಡಬೇಕಂತ ಪ್ರೋತ್ಸಾಹಧನದ ಹಣವನ್ನು ಬಿಡುಗಡೆ ಮಾಡಿಲ್ಲ. ಇದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಬೇರೆ ಏನೇ ಕಾರ್ಯಕ್ರಮ ಇದ್ರೂ ರೈತರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ನೀವು ಮಾಡಬಾರ್ದು. ಯಾಕೆ ಅಂದರೆ ಇವತ್ತು ಬಹುತೇಕ ಹೈನುಗಾರಿಕೆಯಿಂದ ನಂಬಿ ಬದುಕ್ತಾ ಇರೋಂಥ ಕುಟುಂಬಗಳು ಸುಮಾರು ಸಾವಿರಾರು ಲಕ್ಷಾಂತರ ಕುಟುಂಬಗಳಿದೆ. ಅವು ಲಕ್ಷಾಂತರ ಕುಟುಂಬಗಳ ರೈತರ ಹೊಟ್ಟೆ ಮೇಲೆ ಹೊಡಿಬಾರ್ದು. ಇದು ನಿಮ್ಮ ಈ ಶೋಭೆ ತರಲ್ಲ ಸರ್ಕಾರಕ್ಕೆ ಅನ್ನೋ ಒಂದು ಮಾಹಿತಿನ ಈ ಸಂದರ್ಭದಲ್ಲಿ ಹೇಳ್ತಾ ಸರ್ಕಾರನ ಒತ್ತಾಯಿಸ್ತೀವಿ. ಒಂದು ವೇಳೆ ಇದಕ್ಕೆ ಪೂರಕವಾಗಿ ಸ್ಪಂದಿಸಲಿಲ್ಲ ಅಂತಂದರೆ ಅನಿವಾರ್ಯವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡುವಂಥ ಪ್ರಸಂಗ ಬರ್ತದೆ. ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನು ಸಹ ಹೇಳ್ತಾ, ಜೊತೆಗೆ ಎಲ್ಲ ಮಾಧ್ಯಮ ಮಿತ್ರರು ಇದ್ದೀರಿ, ತಮಗೆಲ್ಲ ಗೊತ್ತಿದೆ, ಸಹಕಾರಿ ವ್ಯವಸ್ಥೆಯಲ್ಲಿ ಸರ್ಕಾರ ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟ್ ಆಗೋದು ಒಳ್ಳೆ ಬೆಳವಣಿಗೆ ಅಲ್ಲ. ಹಂಗಿದ್ರೆ ಅವರು ಸಂಪೂರ್ಣವಾಗಿ ಕಬ್ಜಾ ಮಾಡ್ಕೊಬಿಡ್ಲಿ ಸಹಕಾರಿ ವ್ಯವಸ್ಥೆನ, ಸರ್ಕಾರಿ ವ್ಯವಸ್ಥೆನೇ ಮಾಡ್ಕೊಬಿಡ್ಲಿ. ಒಂದು ವಿಶೇಷವಾದ ಅಮೆಂಡ್ಮೆಂಟ ಸಮಾಜಕ್ಕೆ, ಸಹಕಾರಿ ವ್ಯವಸ್ಥೆಗೆ ಮಾರಕವಾದಂಥ ಅಮೆಂಡ್ಮೆಂಟ್ ತರಲಿಕ್ಕೆ ಹೊರಟಿದೆ, ಅದನ್ನು ಸಹ ವಿರೋಧಿಸ್ತೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಸಹಕಾರಿ ಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿದಂಥ 3 ಜನ ನಿರ್ದೇಶಕರನ್ನ ಯಾವುದೇ ರೀತಿ ಮುಲಾಜಿಲ್ದೇ ಸಹಕಾರಿ ಇಲಾಖೆ ಅವ್ರ ಕೈಲಿದೆ ಅನ್ನೋ ಒಂದು ಏಕೈಕ ಕಾರಣದಿಂದ ಅಧಿಕಾರಿಗಳ ಮುಖಾಂತರ ಇವತ್ತು ನನ್ನ ಆತ್ಮೀಯ ಮಿತ್ರ ನಲ್ಲಿಗೆರೆ ಬಾಲು ಇರ್ಬೋದು, ನಮ್ಮ ಸೋದರಿ ರೂಪಕ್ ಅವ್ರು ಇರ್ಬೋದು, ಜೊತೆಗೆ ರವಿಯವರು, ಇದೆಲ್ಲ ಇವರೆಲ್ಲರೂ ಸಹ ಒಂದು ಆ ಸಂಸ್ಥೆಯಿಂದ ಹೊರಗೆ ಹಾಕ್ಲಿಕ್ಕೆ ಒಂದು ಅಧಿಕಾರಿಗಳ ಮುಖಾಂತರ ಒಂದು ಪ್ರಯತ್ನ ನಡೀತು. ಅದಕ್ಕೆ ಪ್ರತ್ಯುತ್ತರವಾಗಿ ತಮಗೆಲ್ಲ ಗೊತ್ತಿದೆ.